ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ಮುಕ್ತಿಪ್ರದಾಯಕ ವಾಸುದೇವಾಯ ನಮಃ. ಹರಿ ಓಂ. ವೃಂದಾವನೇ ಮದನಮೋಹನದೇಹಭಾಜಂ ಮಂದಾರಮಾಲ್ಯಕೃತಪೂಜಕವಾದಿರಾಜಂ ನಂದಾದಿಪಾರ್ಷದಗಣೈರುಣುತದೇವರಾಜಂ ವಂದೇ ನಿಶಂ ಮಮ ಹೃದಯಸ್ಥ ಹಯಾಸ್ಯ ರಾಜಂ. ವೃಂದಾವನೇ ಮದನಮರ್ದನರುದ್ರಹೃದ್ಯಂ ಸದ್ಭಿಪ್ರವಂದಿತಪದಂ ಮದನಾಭಿರಾಮಂ ವೃಂದಾರಕೇಂದ್ರಮರುದಂಶಸುಮರ್ದಿತಾಂಗಂ ರಕ್ಷೋ ವಿದಾರ್ಯ ವರದಂ ಪ್ರಣಮಾಮಿ ರಾಮಂ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತಾ ಅಜಾಡ್ಯಂ ವಾಕ್ಪಟುತ್ವಂ ಚ ಹನುಮತ್ಸ್ಮರಣಾತ್ ಭವೇತ್. ಕಾಮಧೇನುರ್ಧಾ ಪೂರ್ವಂ ಸರ್ವಾಭೀಷ್ಟಫಲಪ್ರದಾ ತಥಾ ಕಲೋ ವಾದಿರಾಜ ಶ್ರೀಪಾದೋಭೀಷ್ಟದಸ್ಸತಾಂ. ಶ್ರೀಮತೋ ರಾಘವೇಂದ್ರಸ್ಯ ನಮಾಮಿ ಪದಪಂಕಜೇ ಕಾಮಿತಾಶೇಷಕಲ್ಯಾಣ ಕಲನಾಕಲ್ಪಪಾದಪೌ. ಶ್ರೀಮತೋ ರಾಘವೇಂದ್ರಸ್ಯ ನಮಾಮಿ ಪದಪಂಕಜೇ ಕಾಮಿತಾಶೇಷಕಲ್ಯಾಣಕಲನಾಕಲ್ಪಪಾದಪೌ. ಆಪಾದಮೌಲಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಶ್ರೀಮಲ್ಲಕ್ಷ್ಮೀನರಸಿಂಹಸ್ಯ ಶ್ರಿಯಂ ದಿಶತು ಮೇ ನಖಃ ಸ್ವಭಕ್ತಾಭೀಷ್ಟದಾನಾಯ ಸಮುಪಾತ್ತ ದಶಾಕೃತೇ. ಪೂರ್ವ ಶ್ಲೋಕಾಂತ್ಯ ಭಾಗದಲ್ಲಿ, ಅಂದರೆ ಹಿಂದಿನ ಸಂಚಿಕೆಯಲ್ಲಿ ರಾಘವೇಂದ್ರ ವಿಜಯದ ಚಿಂತನೆಯನ್ನು ನಡೆಸ್ತಾ ವೆಂಕಟನಾಥರ ಬಾಲ್ಯ, ವೆಂಕಟನಾಥರ ಸ್ವರೂಪ, ಅವರ ದೇಹ ಲಕ್ಷಣ, ವೆಂಕಟನಾಥರ ವಿವಾಹ ಮಹೋತ್ಸವ ಇದೆಲ್ಲವನ್ನೂ ಕೂಡ ಚಿಂತನೆ ನಡೆಸಿದೆವು. ಮುಂದೆ ವೆಂಕಟನಾಥರು ಪಟ್ಟಾಭಿಷೇಕ ಆಗಬೇಕಲ್ಲ ರಾಘವೇಂದ್ರ ಸ್ವಾಮಿಗಳವರಾಗಿ. ವೆಂಕಟನಾಥರ ವರ್ಧಂತಿ, ಗುರುಸಾರ್ವಭೌಮರ ವರ್ಧಂತಿ ಆಯಿತು. ಈಗ ಗುರುಸಾರ್ವಭೌಮರ ಪಟ್ಟಾಭಿಷೇಕ ಆಗಬೇಕು. ವರ್ಧಂತಿ ಅಂದರೆ ಅವರ ಅವತಾರ ಮಾಡಿದ ದಿನ, ಪಟ್ಟಾಭಿಷೇಕ ಅಂತಂದರೆ ಆ ವೇದಾಂತ ಸಿಂಹಾಸನದಲ್ಲಿ ಪಟ್ಟಾಭಿಷಿಕ್ತರಾಗಿರ್ತಕ್ಕಂತಹ ದಿನ. ಅದನ್ನು ಕೂಡ ಚಿಂತನೆ ನಡೆಸ್ತಕ್ಕವರಾಗೋಣ. ವೆಂಕಟನಾಥರು ಮದುವೆ ಮಾಡಿಕೊಂಡು ಮುಂದಕ್ಕೆ ಎಲ್ಲಿಗೆ ಬಂದರು ಅನ್ನುವುದನ್ನು ಹೇಳ್ತಾರೆ. ಅದ್ಯಕಥಾ ಪ್ರಾರಂಭ. ಶ್ರೀ ಗುರುಭ್ಯೋ ನಮಃ. ವಧ್ವಾ ಸಾಕಂ ತತ್ರ ತುಂಡೀರದೇಶೇ ವಾಸಂ ಕೃತ್ವಾ ವೆಂಕಟಾರ್ಯೋ ಮಹಾತ್ಮ ವಂಶಾಚಾರ್ಯಂ ಶ್ರೀ ಸುಧೀಂದ್ರಂ ದಿದೃಕ್ಷುಃ ಚಾರುಪ್ರಜ್ಞಃ ಪ್ರಾವಿಶಚ್ಚೋಲದೇಶಂ. ಎಂಥ ಮಾತುಗಳನ್ನು ನಡ್ತಾರೆ ನೋಡಿ. ವಂಶಾಚಾರ್ಯಂ, ವಂಶ ಅಂದರೆ ಕುಲ, ಆಚಾರ್ಯ ಅಂದರೆ ಗುರು, ಕುಲಗುರುಗಳು, ವೆಂಕಟನಾಥರ ಕುಲಗುರುಗಳು ಅಂದರೆ ಮದುವೆಯಾದ ಮೇಲೆ ಕುಲದೇವರನ್ನ ಕುಲಗುರುಗಳನ್ನು ಭೇಟಿಯಾಗಬೇಕು ಅಂತ. ಅದರಿಂದ ಅವರನ್ನು ಭೇಟಿಯಾಗೋದು ಅಂದ್ರೆ ಸುಮ್ಮನೆ ಮಾತನಾಡಿಸ್ಕೊಂಡ್ಬರೋದು ಅಂತಲ್ಲ, ಅವರಲ್ಲಿ ಕಾಣಿಕೆಯನ್ನಿಟ್ಟು ನಮಸ್ಕಾರಗಳನ್ನು ಮಾಡಿ ಅವರ ಆಶೀರ್ವಾದವನ್ನು ಮಂತ್ರಾಕ್ಷತೆಯನ್ನು ಸ್ವೀಕಾರ ಮಾಡಿಕೊಂಡು ಬರಬೇಕು. ಆದ್ದರಿಂದ ವಂಶಾಚಾರ್ಯಂ ಶ್ರೀ ಸುಧೀಂದ್ರಂ ದಿದೃಕ್ಷು, ಆ ಪರಂಪರೆಯಲ್ಲಿ ಬಂದ ಶ್ರೀಮದ್ ಆಚಾರ್ಯರ ಸಿಂಹಾಸನದಲ್ಲಿ ಬಂದಿರತಕ್ಕಂತಹ ಆ ಸುಧೀಂದ್ರ ತೀರ್ಥರನ್ನು ಭೇಟಿಯಾಗಬೇಕು ಕುಲಗುರುಗಳನ್ನು ಅಂತ ವೆಂಕಟನಾಥರು ಚೋಲ ದೇಶವನ್ನು ಕುರಿತು ಬಂದರು.
ಆ ಚೋಲ ದೇಶ ಹೇಗಿತ್ತು ಅದನ್ನು ಹೇಳ್ತಾರೆ. ಗ್ರಾಮೇ ಗ್ರಾಮೇ ಅಧ್ಯಾಪಕ ಜಾತ ಮಾತ್ರ, ಹಳ್ಳಿ ಹಳ್ಳಿಯಲ್ಲೂ ಅಧ್ಯಾಪಕರು. ಗೇಹೇ ಗೇಹೇ ಸರ್ವಶಾಸ್ತ್ರಾಗಮಾನಾಂ, ಮನೆ ಮನೆಯಲ್ಲಿಯೂ ಕೂಡ ಶಾಸ್ತ್ರ ಆಗಮಗಳ ಚರ್ಚೆ. ಸಾಯಂ ಪ್ರಾತರ್ ಹೋಮಧೂಮಾತಿ ನೀಲಂ, ಬೆಳಿಗ್ಗೆ ಮತ್ತು ಸಂಜೆ ಎರಡೂ ಹೊತ್ತು ಕೂಡ ಕೇವಲ ಅಗ್ನಿಕಾರ್ಯ ವೈಶ್ವದೇವ ಮೊದಲಾದವುಗಳ ಹೊಗೆ. ರೂಪೋಪೇತಂ ಯತ್ರ ನಿರೂಪಮಭ್ರಂ, ಹೀಗೆ ಅದ್ಭುತವಾಗಿರ್ತಕ್ಕಂತಹ ಪರಿಸರ ಆ ಚೋಳ ದೇಶ ಆಗಿತ್ತು ಅಂದ್ರೆ ಆ ಸಂಪದ್ಭರಿತವಾದ ಆ ಅದ್ಭುತವಾಗಿರ್ತಕ್ಕಂತಹ ಕಾಲವನ್ನು ನಾವು ಚಿಂತನೆ ಮಾಡಿದರೂ ಕೂಡ ಬಹಳ ಆಶ್ಚರ್ಯ ಅಂತ ಅನಿಸ್ತದೆ. ಅಂತಹ ಊರಿನಲ್ಲಿ ವೆಂಕಟನಾಥರು ಪ್ರವೇಶ ಮಾಡ್ತಾ ಇದ್ದಾರೆ. ದೇಶೇ ತಸ್ಮಿನ್ ಭೂಮಿ ಭೂಷಾಯಮಾಣೆ, ಇಡೀ ಆ ದೇಶದಲ್ಲಿ ಈ ಭೂಮಿಗೆ ಭೂಷಾಮಣಿಯಂತೆ ಇರತಕ್ಕಂತಹ ಕುರ್ವನ್ ವಾಸಂ ಕುಂಭಕೋಣೆ ಸುಧೀಂದ್ರಂ, ಕುಂಭಕೋಣ ಎನ್ನುವ ಕ್ಷೇತ್ರದಲ್ಲಿ ಸುಧೀಂದ್ರ ತೀರ್ಥರು ವಾಸ ಮಾಡ್ತಾ ಇದ್ರು. ಅಲ್ಲಿಗೆ ಬಂದು ನಮಸ್ಕಾರವನ್ನು ಮಾಡ್ತಾ ಇದ್ದಾರೆ. ಸುಧೀಂದ್ರ ತೀರ್ಥರಲ್ಲಿಗೇನೆ ವಿದ್ಯಾಭ್ಯಾಸವನ್ನು ಕುರಿತು ತೊಡ ತೊಡಗಿದರು. ಪ್ರಾಥಮಿಕ ವಿದ್ಯಾಭ್ಯಾಸ ಅವರ ಅಕ್ಕನ ಗಂಡನಾಗಿರ್ತಕ್ಕಂತಹ ಲಕ್ಷ್ಮೀ ನರಸಿಂಹಾಚಾರ್ಯರಲ್ಲಿ ಆಗಿತ್ತು. ಮತ್ತೆ ಪ್ರೌಢ ವಿದ್ಯಾಭ್ಯಾಸವನ್ನು ಸುಧೀಂದ್ರ ತೀರ್ಥರಲ್ಲಿ ಮಾಡತಕ್ಕಂತಹವರಾಗಿದ್ದಾರೆ. ಎಂತೆಂತಹ ಅಭ್ಯಾಸವನ್ನು ಮಾಡಿದರು ಅಂದರೆ ಅದಕ್ಕೆ ಹೇಳ್ತಾರೆ ಸರ್ವವಿದ್ಯಾ ಪ್ರವೀಣೋನ್ಯೋ ರಾಘವೇಂದ್ರ ಅನ್ನ ವಿದ್ಯತೆ ಅಂತ. ಸಕಲ ವಿದ್ಯೆಯಲ್ಲಿಯೂ ಪಾರಂಗತವರು ಅವರು. ವಂಶ ಪಾರಂಪರ್ಯವಾಗಿ ವೀಣಾ ಪಂಡಿತರು, ಆಯಿತಾ. ಅಲ್ಲದೇನೆ ಸಂಸ್ಥಾನದಲ್ಲಿ ಸಂತಾನ ಗೋಪಾಲಕೃಷ್ಣ ಪ್ರತಿಮೆಯನ್ನು ತಾವೇ ನಿರ್ಮಾಣ ಮಾಡಿದ್ದರಿಂದ ಶಿಲ್ಪಕಲಾ ಚತುರರು ಕೂಡ ಹೌದು. ಮತ್ತಷ್ಟೇ ಅಲ್ಲದೇನೆ ಅನೇಕವಾಗಿರತಕ್ಕಂತಹ ಆ ದೇವರ ನಾಮಗಳನ್ನು ರಚನೆ ಮಾಡಿದ್ದರಿಂದಲೂ ಕೂಡ ಕನ್ನಡದಲ್ಲೂ ವಿಶೇಷವಾದ ಪಾಂಡಿತ್ಯವನ್ನು ಪಡೆದವರು, ಸಂಗೀತದಲ್ಲೂ ಕೂಡ ಪಾರಂಗತರಾದವರು. ಇಂತಹ ಮಹಾಪ್ರಭುಗಳ ಬಗ್ಗೆ ಹೇಳ್ತಾರೆ. ಏನೇನು ಅಧ್ಯಯನ ಮಾಡಿದ್ದರವರು ಅಂತಂದರೆ ಶಾಬ್ದಂ ಭಾಷ್ಯಂ ಜಾಯದೇವೀಂ ಚಟೀಕಾಂ, ಅದ್ಭುತವಾದ ರೀತಿಯಲ್ಲಿ ವೆಂಕಟನಾಥಾಚಾರ್ಯರು ವ್ಯಾಕರಣದ ಪತಂಜಲ ಮಹಾಭಾಷ್ಯವನ್ನ, ಅದಕ್ಕೆ ಇರತಕ್ಕಂತಹ ಯಾವ ಜಗದೇವ ಕೃತವಾಗಿರ್ತಕ್ಕಂತಹ ಟೀಕೆಯನ್ನ, ಕುಮಾರಿಲ ಭಟ್ಟರಿಂದ ರಚಿತವಾಗಿರ್ತಕ್ಕಂತಹ ಭಾಟ್ಟತಂತ್ರವನ್ನ, ಭಾಮತಿ ವಾಚಸ್ಪತಿ ಮಿಶ್ರರು ಬರೆದಿರತಕ್ಕಂತಹ ಭಾಮತಿ ಗ್ರಂಥವನ್ನ, ವ್ಯಾಸರಾಜ ಗುರು ಸಾರ್ವಭೌಮರ ರಚನೆ ಮಾಡಿರ್ತಕ್ಕಂತಹ ತಾತ್ಪರ್ಯ ಚಂದ್ರಿಕಾ ಗ್ರಂಥವನ್ನ, ಎಲ್ಲವನ್ನೂ ಕೂಡ ಯಾವುದು ಯಾವುದು ತಿಳಿಯಬೇಕು ಅಂತಿದೆಯೋ ಎಲ್ಲವನ್ನೂ ಅಧ್ಯಯನ ಮಾಡತಕ್ಕವರಾದರೂ ಸುಧೀಂದ್ರ ತೀರ್ಥರಲ್ಲಿ. ಅದರಿಂದ ಸರ್ವವಿದ್ಯಾ ಪ್ರವೀಣ ಅನ್ಯೋ ರಾಘವೇಂದ್ರ ಅನ್ನ ವಿದ್ಯತೆ. ಅವರ ಕ್ರಮ ಹೇಗಿತ್ತು, ಅವರ ಜೀವನ ಶೈಲಿ ಹೇಗಿತ್ತು ವೆಂಕಟನಾಥರದ್ದು? ಅದಕ್ಕೆ ರಾಯರು ಅವರು ಮಾದರಿ ಒಬ್ಬ ಪುರುಷರು ಅಂತ ಅರ್ಥ. ಹೇಗೆ ಅವರ ಜೀವನ ಕ್ರಮ ಅಂತಂದರೆ, ಪ್ರಾತಃ ಸ್ನಾತ್ವಾ ಸಾಧು ವೇದಾಂತ ಭಾಷ್ಯಂ, ಬೆಳಿಗ್ಗೆ ಸ್ನಾನ ಮಾಡಬೇಕು ಪ್ರಾತಃ ಕಾಲದಲ್ಲಿ, ಅರುಣೋದಯ ಕಾಲದಲ್ಲಿ. ಆಮೇಲೆ ವೇದಾಂತ ಭಾಷ್ಯ, ಶ್ರೀಮದ್ ಆಚಾರ್ಯರ ಭಾಷ್ಯ ಗ್ರಂಥವನ್ನು ಪ್ರವಚನ ಮಾಡಬೇಕು. ಅದಾದ ಮೇಲೆ ಶಾಬ್ದಂ ಪಶ್ಚಾತ್ ತರ್ಕಶಾಸ್ತ್ರಂ ತತಸ್ಸಹ, ವ್ಯಾಕರಣಶಾಸ್ತ್ರವನ್ನು ಪ್ರವಚನ ಮಾಡಬೇಕು. ಅದಾದ ಮೇಲೆ ಮಧ್ಯಾಹ್ನದ ಎರಡನೇ ಯಾಮದಲ್ಲಿ ಆ ವ್ಯಾಕರಣಶಾಸ್ತ್ರವನ್ನು, ಮೂರನೇ ಯಾಮದಲ್ಲಿ ತರ್ಕಶಾಸ್ತ್ರವನ್ನು, ನಾಲ್ಕನೇ ಯಾಮದಲ್ಲಿ ಪೂರ್ವಂ ತಂತ್ರಂ ವಾವದನ್ ವೆಂಕಟಾರ್ಯೋ ಪೂರ್ವಮೀಮಾಂಸಾಶಾಸ್ತ್ರವನ್ನು ಪ್ರವಚನ ಮಾಡಬೇಕು. ಹೀಗೆಯೇ ಬೆಳಿಗ್ಗಿನಿಂದ ಸಂಜೆಯವರೆಗೂ ಕೂಡ ವ್ಯಾಕರಣ, ತರ್ಕ, ಮೀಮಾಂಸಾ, ವೇದಾಂತ ಇದರಲ್ಲೇ ಜೀವನವನ್ನು ಕಳೆಸಿರತಕ್ಕಂತಹ ಮಹಾಜ್ಞಾನಿಗಳು ವೆಂಕಟನಾಥರು. ಸಾಮಾನ್ಯರಲ್ಲ ಅವರು ಅನ್ನುವುದನ್ನು ತೋರಿಸಿಕೊಡತಕ್ಕವರಾಗಿದ್ದಾರೆ. ಹೀಗೆ ಒಮ್ಮೆ ಆ ಕಾಲದಲ್ಲೇ ಸುಧೀಂದ್ರ ತೀರ್ಥರ ಅಧ್ಯಕ್ಷತೆಯಲ್ಲಿ ವಾದವನ್ನು ಮಾಡತಕ್ಕವರಾಗಿ ವಾದದಲ್ಲಿ ಗೆದ್ದು ಮಹಾಭಾಷ್ಯ ವೆಂಕಟನಾಥಾಚಾರ್ಯರು ಎಂಬುದಾಗಿ ಪ್ರಶಸ್ತಿಯನ್ನು ಸ್ವೀಕಾರ ಮಾಡಿರತಕ್ಕಂತಹ ಮಹಾಪ್ರಭುಗಳು ಅದನ್ನು ಹೇಳ್ತಾರೆ. ದೃಷ್ಟ್ವಾ ಸರ್ವಂ ದೇಶಿಕ ಶ್ರೀ ಸುಧೀಂದ್ರ ಪ್ರಾಗಜ್ಞಾತಂ ಕೌಶಲಂ ಶಾಬ್ದಭಾಷ್ಯೇ. ಏನು ಶಾಬ್ದ ವ್ಯಾಕರಣ ಭಾಷ್ಯದಲ್ಲಿ ಇರತಕ್ಕಂತಹ ಕೌಶಲ ಎಂಬುದಾಗಿ ಮಹಾಭಾಷ್ಯ ಪೂರ್ವಾಂ ಪ್ರಾದಾದಸ್ಮೈ ಪಶ್ಯತಂ ಪಶ್ಯತಾಂ ಪಂಡಿತಾನಾಂ ಮಹಾಭಾಷ್ಯ ವೆಂಕಟನಾಥಾಚಾರ್ಯರು ಎಂಬುದಾಗಿ ಪ್ರಶಸ್ತಿಯನ್ನ ಎಲ್ಲರ ಪಂಡಿತರ ಮಧ್ಯದಲ್ಲಿಯೇ ಸಭಾ ಮಧ್ಯದಲ್ಲಿಯೇ ಕೊಟ್ಟು ಅನುಗ್ರಹ ಮಾಡತಕ್ಕಂಥವರಾದರು ಅಂತ ತೋರಿಸಿಕೊಡ್ತಾರೆ. ಇಂತಹ ವೆಂಕಟನಾಥರಿಗೆ ಸುಧೀಂದ್ರ ತೀರ್ಥರಲ್ಲಿ ಹೀಗೆ ಅಧ್ಯಯನವನ್ನು ನಡೆಸಿದರು. ಒಂದು ಸಂದರ್ಭದಲ್ಲಿ ಅವರ ವಿಶೇಷವಾಗಿರ್ತಕ್ಕಂತಹ ಪಾಂಡಿತ್ಯ, ಅವರ ಮಾವನವರು ಕೂಡ ವಿಶೇಷ ಸಂಪತ್ತನ್ನೆಲ್ಲವನ್ನು ಕೊಟ್ಟಿದ್ದರು, ಎಲ್ಲ ಇತ್ತು. ಆದರೆ ಇದ್ದಕ್ಕಿದ್ದಂತೆ ಒಂದು ವಿಶೇಷ ಪ್ರಸಂಗ ಬಂದೊದಗಿತು ಅವರ ಜೀವನದಲ್ಲಿ. ಅದನ್ನು ದಾಖಲೆ ಮಾಡ್ತಾರೆ ನೋಡಿ. ಅಬ್ದಸ್ಯೇಕಂ ಪಶ್ಯತೋ ನಾಸ್ಯ ನವ್ಯಂ ಸ್ಥೂಲಂ ವಸ್ತ್ರಂ. ಹೇಗಿತ್ತು ಅಂತಂದರೆ ಪ್ರಾಪ್ತೌನ್ನತ್ಯಂ ಪಾತಕಂ ನಿರ್ಧನತ್ವಂ. ಇದ್ದಕ್ಕಿದ್ದಂತೆ ಬಡತನ ಬಂದೊದಗಿತು. ಅತ್ಯಾಸನ್ನ ಶ್ರೀನಿದಾನೇಂದಿರೇಶ ಧ್ಯಾನೋಪಾಯಂ ಬುದ್ಧಿವಾರ್ಧಿಂ ಸುಷೇವೇ. ಅದೇ ಜನ್ಮಾಂತರೀಯ ರೂಪವಾಗಿರತಕ್ಕಂತಹ ಬಡತನ ಬಂದು ಸೇರ್ತಕ್ಕಂಥದ್ದಾಯಿತು ವೆಂಕಟನಾಥರನ್ನ. ಇದು ಒಂದರ್ಥದಲ್ಲಿ ವೆಂಕಟನಾಥರಿಗೆ ವಾಸ್ತವಿಕವಾಗಿ ಹೇಳುವುದಾದರೆ ವೆಂಕಟನಾಥರಿಗೆ ಯಾವುದು ತೊಂದರೆಯನ್ನು ಕೊಡಲಿಲ್ಲ. ಅದನ್ನು ಮುಂದೆ ಹೇಳ್ತಾರೆ. ಬಡತನ ಬಂದಿದ್ದಷ್ಟೇ ನಿಜವೇ ಹೊರತು ಆ ಬಡತನವನ್ನೂ ಕೂಡ ಭಗವತ್ ಪ್ರಸಾದ ಅಂತ ಸ್ವೀಕಾರ ಮಾಡಿ ಅದರಲ್ಲೂ ಭಗವತ್ ಚಿಂತನೆಯನ್ನು ನಡೆಸಿದರೆ ಹೊರತು ಅದನ್ನು ಕೊರಗಿಕೊಂಡು ಹೋಗಲಿಲ್ಲ. ಆಗಲೂ ಭಗವತ್ ಪ್ರಸಾದವನ್ನು ಸ್ವೀಕಾರ ಮಾಡಿ ಸಮೃದ್ಧವಾಗಿಯೇನೆ, ಅಂದರೆ ಸಂತೋಷದಿಂದಲೇನೆ ತೃಪ್ತಿಯಿಂದಲೇ ಜೀವನವನ್ನು ನಡೆಸಿದರೆ ಹೊರತು ಕೊರಗಲಿಲ್ಲ ಅಂತ ಅರ್ಥ. ಅದನ್ನು ಹೇಳ್ತಾರೆ. ಅಬ್ದಸ್ಯೇಕಂ ನಾಸ್ಯ ನವ್ಯ ಅಬ್ದಸ್ಯೇಕಂ ಪಶ್ಯತೋ ನಾಸ್ಯ ನವ್ಯಂ ಸ್ಥೂಲಂ ವಸ್ತ್ರಂ ಸಂತತಂ ಚಾಪ್ಯಮೂಲಂ ನವ್ಯಂ ವಸ್ತ್ರಂ ನೈವ ಸೂಕ್ಷ್ಮಂ ಕದಾಪಿ ಕ್ಷೌಮೇ ತಸ್ಮಿನ್ ಕಾ ಕಥಾ ಕಿಂಚನಸ್ಯ ಎಂಬುದಾಗಿ. ಅವರು ವಾಸ್ತವಿಕವಾಗಿ ಎಲ್ಲರೂ ಈ ದೀಪಾವಳಿಯ ಸಂದರ್ಭದಲ್ಲಿ ಹೊಸ ಬಟ್ಟೆಗಳನ್ನು ಹಾಕಿಕೊಳ್ಳಬೇಕು ಅಂತ, ನರಕ ಚತುರ್ದಶಿ ಮತ್ತು ಯುಗಾದಿ ಈ ಸಂದರ್ಭದಲ್ಲಿ ಹೊಸ ಬಟ್ಟೆಗಳನ್ನು ಹಾಕಿಕೊಳ್ಳಲೇಬೇಕು ಅಂತ. ಯುಗಾದಿ ದಿನಂತೂ ಹಾಕಲಿ ನೂತನ ವಸ್ತ್ರಧಾರಣೆ ಅಂತ ಪಂಚಾಂಗದಲ್ಲಿ ಹಾಕಿಬಿಟ್ಟಿರ್ತಾನೆ.
ಆದರೆ ವೆಂಕಟನಾಥರಿಗೆ ಎಂಥ ಬಡತನ ಅಂತಿತ್ತು ಅಂದರೆ ಅಂತಾರೆ, ಅಬ್ದಸ್ಯೇಕಂ ಪಶ್ಯತೋ ನಾಸ್ಯ ನವ್ಯಂ, ಒಂದು ವರ್ಷಕ್ಕೆ ಒಮ್ಮೆಯಾದರೂ ದಪ್ಪನೇ ಇರತಕ್ಕಂತಹ ಕಡಿಮೆಯ ಬೆಲೆಯ ಹೊಸ ವಸ್ತ್ರವೂ ಅವರಿಗೆ ಸಿಗ್ತಿರಲಿಲ್ಲ ಅಂತ ಅರ್ಥ. ಅಂದರೆ ಒಂದು ವರ್ಷಕ್ಕೂ ಒಂದು ಹೊಸ ವಸ್ತ್ರ, ದಪ್ಪನೆಯ ವಸ್ತ್ರ ಸಿಗುತ್ತಿರಲಿಲ್ಲ ಅಂದರೆ ಏನವರ ಪರಿಸ್ಥಿತಿ. ಆದರೂ ರಾಘವೇಂದ್ರ ಸ್ವಾಮಿ ವೆಂಕಟನಾಥರು ಕೇವಲ ನಾರಾಯಣನಲ್ಲಿಯೇ ಚಿಂತನೆಯನ್ನು ನಡೆಸಿಕೊಂಡು ಜೀವನ ನಡೆಸಿದರೆ ಹೊರತು ಕೊರಗಲಿಲ್ಲ ಅಂತ ಅರ್ಥ. ತೈಲಾಭ್ಯಂಗಂ ವತ್ಸರಸ್ಯೇಕವಾರಂ, ಆದ್ದರಿಂದ ಅವರ ತೈಲಾಭ್ಯಂಗವೂ ಕೂಡ ಒಂದು ವರ್ಷಕ್ಕೆ ಒಮ್ಮೆಯೂ ಅವರು ಕಷ್ಟ ಆಗ್ತಿತ್ತು ಅಂತನ್ನಬೇಕಾದರೆ ತುಪ್ಪ ಇನ್ನೆಲ್ಲಿಂದ ಬರಬೇಕ್ರಿ? ತುಪ್ಪ ಅಂತನ್ನುವುದಂತೂ ನಾವು ಚಿಂತನೆ ನಡೆಸುವಂತೆಯೂ ಇಲ್ಲ. ಕಾಲೇ ಕಾಲೇ ಲಭ್ಯತೆ ನಾಸ್ಯ ಭಕ್ತಂ, ಊಟವೂ ಕೂಡ ದಿನಾಗಲೂ ಊಟ ಸಿಗ್ತಿತ್ತು ಅಂತಿಲ್ಲ. ಅದು ಸಿಕ್ಕಾಗ ಊಟ ಮಾಡುವುದಕ್ಕೆ ಎಲೆ ಇರುತ್ತಿರಲಿಲ್ಲ. ಹಾ ಹೋಗಲಿ ಹಾಗೆ ಊಟ ಮಾಡ್ತೇವಪ್ಪ ಅಂತ ಅಂದುಕೊಳ್ಳೋಣ ಅಂತಂದರೆ ಆ ಊಟವೂ ಕೂಡ ಅವರು ಎಷ್ಟು ಬೇಕೋ ಅಷ್ಟೇ ಊಟ ಮಾಡ್ತಿದ್ರು. ಎಲ್ಲವೂ ಈಶಾವಾಸ್ಯ ಉಪನಿಷತ್ತಿನಲ್ಲಿ ಹೇಳಿದ ಮಾತೇನಿದೆ ಅದರಂತೆ ನಡೆದುಕೊಂಡವರು. ಶಾಸ್ತ್ರ ಹೇಳೋದಷ್ಟೇ ಅಲ್ಲ, ಶಾಸ್ತ್ರ ಹೇಳಿದಂತೆ ನಡೆದುಕೊಂಡು ತೋರಿಸಿದ ಮಹಾಪ್ರಭುಗಳು ರಾಘವೇಂದ್ರ ಸ್ವಾಮಿಗಳವರ ಮಹತ್ವ ಅಂಥದ್ದು. ಅದಕ್ಕೆ ತೇನ ತ್ಯಕ್ತೇನ ಭುಂಜೀತ, ಭಗವಂತ ಎಷ್ಟು ಕೊಡ್ತಾನೋ ಅಷ್ಟರಲ್ಲೇ ತೃಪ್ತಿಯನ್ನು ಪಟ್ಟು ಜೀವನವನ್ನು ನಡೆಸುವಂತೇನು ಉಪದೇಶವನ್ನು ಕೊಟ್ಟಿದ್ದ ಕೊಟ್ಟಿದೆ ಉಪನಿಷತ್ತು, ಅದರಂತೆ ಜೀವನ ಸಾಗಿಸಿದ ಮಹಿತಾತ್ಮರು ನಮ್ಮ ವೆಂಕಟನಾಥರು. ಆದ್ದರಿಂದ ಯಾವುದನ್ನು ಹೆಚ್ಚದನ್ನು ಬಯಸ್ತಿರಲಿಲ್ಲ, ಬಂದದ್ದನ್ನು ಅಷ್ಟರಲ್ಲೇ ತೃಪ್ತಿಯನ್ನು ಪಟ್ಟು ಸ್ವೀಕಾರ ಮಾಡಿ ತೃಪ್ತಿಯನ್ನು ಪಡೆತಕ್ಕಂಥವರಾಗಿದ್ದರು ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಚಿನ್ನೆ ವಸ್ತ್ರ, ಹೋಗಲ ವರ್ಷಕ್ಕೊಂದು ವಸ್ತ್ರ ಇತ್ತಲ್ಲ, ಆ ವಸ್ತ್ರನಾರು ಸರಿಗಿತ್ತ ಅಂತಂದ್ರೆ ವರ್ಷಕ್ಕೊಂದು ವಸ್ತ್ರ ಅಂದ್ರೆ ದಿನ ಒಗೆದ್ರೂ ಕೂಡ ಆ ವಸ್ತ್ರ ಏನಾಗಬೇಕ್ರಿ? ಚಿನ್ನೆ ವಸ್ತ್ರೇ ಭಿನ್ನ ಪಾನೀಯ ಪಾತ್ರೆ, ಆ ನೀರು ಕುಡಿತಕ್ಕಂತಹ ಪಾತ್ರೆಯೂ ತೂತ ಆಗಿದೆ, ವಸ್ತ್ರವೂ ಕೂಡ ಹರಿದು ಹೋಗಿದೆ. ಜೀರ್ಣಸ್ಥಲ್ಯಾಂ ದಸ್ಯುಭಿರ್ನಿಯಮಾನೆ, ಆ ಹರಿದು ಹೋದ ವಸ್ತ್ರ ತೂತು ಹಿಡಿದಿರ್ತಕ್ಕಂತಹ ಪಾತ್ರೆ ಅವುಗಳನ್ನು ಕಳ್ಳರು ಒಂದು ದಿನ ಅಪಹಾರ ಮಾಡಿದರಂತೆ. ಇನ್ನೆಂತಹ ರೀತಿಯಲ್ಲಿರಬೇಕದು. ಅದರಿಂದ ಪ್ರಾಗಾಕೃಷ್ಟಂ ಭಾವಿಕೋಪಿ ನಮಸ್ಯ ಒಂದು ಮಾತಿದೆ, ಪ್ರಚಲಿತವಾದ ಒಂದು ಕಥೆ ಇದೆ, ಅದು ಇಲ್ಲಿಲ್ಲ ಅಂತಾರಂತೆ. ಮ ವೆಂಕಟನಾಥರು ಆ ಕಳತನ ಮಾಡಿಕೊಂಡು ಹೋದ ಮೇಲೆ ನಾವೇ ಇಷ್ಟು ಬಡತನದಲ್ಲಿದ್ದೇವೆ, ನಮ್ಮ ಮನೆಯಲ್ಲಿ ಕಳತನ ಮಾಡ್ಕೊಂಡು ಹೋಗಿರಬೇಕಾದ್ರೆ ಆ ಕಳ್ಳ ಇನ್ನೆಷ್ಟು ಬಡವೇ ಇರಬೇಡ ಅಂತ. ಅಂದ್ರೆ ಅಷ್ಟು ಒಂದು ದಯಾ ಸಮುದ್ರತೆ ನಮ್ಮ ವೆಂಕಟನಾಥರಲ್ಲಿ ಇತ್ತು ಅಂತನ್ನುವುದನ್ನು ತೋರಿಸ್ತಾ ಇದ್ದಾರೆ. ವಿಷ್ಣೋರೇಕೋ ವಾಸರೋ ವರ್ಧಮಾನೇ ಲೋಕೆ ಕ್ಲಪ್ತಃ ಪಂಚಶಾಸ್ತಸ್ಯ ಗೇಹೇ. ವಾಸ್ತವಿಕವಾಗಿ ಹದಿನೈದು ದಿನಕ್ಕೆ ಒಮ್ಮೆ ಏಕಾದಶಿ ಅಂತ ಬರ್ತದೆ ನಮಗೆ. ಆ ಏಕಾದಶಿ ಹದಿನೈದು ದಿನಕ್ಕೆ ಒಮ್ಮೆ ಬಂದ್ರೇನೆ ನಾವು ಆಕಾಶ ಭೂಮಿ ಒಂದು ಮಾಡ್ತೇವೆ, ಏಕಾದಶಿ ಒಪ್ಪತ್ತು ದೋಷ ಇಪ್ಪತ್ತು ಅಂತ. ಆದರೆ ವೆಂಕಟನಾಥರು ಯಾವ ಕಾಲಕ್ಕೂ ಕೂಡ ಅವ್ರು ಹೇಗಿತ್ತು ಗೊತ್ತೇನು ಅವರ ಜೀವನ ಕ್ರಮ, ಒಂದು ಹದಿನೈದು ದಿನಕ್ಕೆ ಐದಾರು ಉಪವಾಸಗಳು ಬರ್ತಾ ಇತ್ತು ಅಂತ ಅರ್ಥ. ಆದರೂ ಅವರು ಯಾವುದೇ ಚಿಂತೆಯನ್ನು ನಡೆಸದೆ ಭಗವಂತನಲ್ಲಿಗೆ ಆ ಯಾವ ವಿಶೇಷವಾದ ಆ ಚಿಂತನೆಯನ್ನು ನಡೆಸ್ತಕ್ಕಂತಹವರಾಗಿದ್ದರು. ಅವರ ಧರ್ಮನಿಷ್ಠೆ ಹೇಗಿತ್ತು ಅಂತಂದರೆ ಅಂತಾರೆ, ಏವಂ ಚೇದಪ್ಪಾದರಾತ ಭೋಕ್ತೃ ಚಿಹ್ನಂ. ಇಷ್ಟಿದ್ರೂ ಹೊರಗಡೆ ನಾನು ಉಪವಾಸ ಮಾಡಿದ್ದೇನೆ, ಅಯ್ಯೋ ನನಗೆ ಊಟ ಇಲ್ಲ ಅಂತ ಹೀಗೆಲ್ಲ ಕೊರಗ್ತಾ ಇರಲಿಲ್ಲ. ಸ್ವಚ್ಛವಾಗಿ ಅಕ್ಷತೆ ಅಂಗಾರ ಹೀಗೆ ನೀ ಸ್ವಚ್ಛವಾದ ರೀತಿಯಲ್ಲಿ ಹಚ್ಚಿಕೊಂಡು ಭೋಕ್ತೃಚಿಹ್ನಂ. ಏವಂ ಚೇದಪ್ಯಾದರಾತ್ ಭೋಕ್ತೃಚಿಹ್ನಂ ಸಂಧಾರ್ಯಾಗಂ ಶಾಸ್ತ್ರಮುಖ್ಯಾತ್ ಅಸದ್ ಅಜಸ್ರಂ ಹರ್ಷಂ ಪ್ರಾಪ್ತ. ಅದು ಏನು ಕೊರಗಿಕೊಂಡು ದುಃಖದಿಂದ ದೈನ್ಯದಿಂದ ದೇಹವನ್ನು ಬಗ್ಗಿಸಿ ಪಾಠವನ್ನು ಮಾಡ್ತಿದ್ರು ಅಂತಲ್ಲ, ಬಹಳ ಸ್ಥಿರವಾಗಿ ಸ್ಥೈರ್ಯದಿಂದ ಅಂಗಾರಕ್ಷತೆಯನ್ನು ಹಚ್ಚಿಕೊಂಡು ಅದ್ಭುತವಾದ ರೀತಿಯಲ್ಲಿ ಆ ಯಾವ ವೇದಾಂತಾದ ಶಾಸ್ತ್ರಗಳ ಅಭ್ಯಾಸವನ್ನು ಮಾಡತಕ್ಕವರಾಗಿದ್ದರು. ಹೆಂಡತಿಯಾದ ಸರಸ್ವತಿ ದೇವಿಯರು ಕೂಡ ಅನುಕೂಲಳಾಗಿ ಯಾವುದೇ ರೀತಿಯ ಅಪೇಕ್ಷೆಯನ್ನು ಪಡೆದೆ ಗಂಡನ ಸೇವೆಗೆ ಈಶ ಸೇವೆ ಎಂಬುದಾಗಿ ಜೀವನವನ್ನು ನಡೆಸ್ತಕ್ಕಂಥವಳಾದಳು ಅಂತ ಹೇಳ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಒಂದು ದಿನ ಏನಾಯಿತು ಗೊತ್ತೇನು? ಸುಧೀಂದ್ರ ತೀರ್ಥರು ಅದ್ಭುತವಾದ ರೀತಿಯಲ್ಲಿ ವೇದಾಂತ ಸಿಂಹಾಸನದಲ್ಲಿ ವಿರಾಜಮಾನರಾಗಿದ್ದಾರೆ. ಒಂದು ದಿನ ಅವರಿಗೆ ರಾತ್ರಿ ಸುಧೀಂದ್ರ ತೀರ್ಥರಿಗೆ ಸ್ವಪ್ನ ಬಿದ್ದಿದೆ. ದೃಷ್ಟ ಸ್ವಪ್ನ ಶ್ರೀ ಸುಧೀಂದ್ರೋಥ ವಿದ್ಯಾ ಸಾಮ್ರಾಜ್ಯಾರ್ಹಂ ತಂಪಯೋಧಿಂ ಗುಣೌಘೈಃ. ಸ್ವಪ್ನ ಬಿತ್ತು ಸುಧೀಂದ್ರ ತೀರ್ಥರಿಗೆ. ಗುಣಗಳ ಸಮುದ್ರದಂತೆ ಇರತಕ್ಕಂತಹ ವೆಂಕಟನಾಥರಿಗೆ ಈ ವೇದಾಂತ ಸಿಂಹಾಸನವನ್ನ ಕೊಡ್ತಕ್ಕವರಾಗಬೇಕು ಅವರು, ಇದು ಯೋಗ್ಯಕ್ಕೆ, ಇದು ಅವರು ಇದಕ್ಕೆ ಯೋಗ್ಯರು. ವೇದಾಂತ ಸಿಂಹಾಸನವ ರಕ್ಷಣೆ ಮಾಡುವುದ ಸಮ್ಮ ಸಂಪೂರ್ಣ ಜವಾಬ್ದಾರಿಯನ್ನ ಹೊರತಕ್ಕಂತಹ ಸಾಮರ್ಥ್ಯ ಅದು ವೆಂಕಟನಾಥರಲ್ಲಿದೆ ಅಂತ ಈ ಪ್ರಕಾರವಾಗಿ ಸೂಚನೆಯಾಗಿದೆ. ಸುಧೀಂದ್ರ ತೀರ್ಥರು ಕರೆಸಿದರು ವೆಂಕಟನಾಥರನ್ನು. ವೆಂಕಟನಾಥರು ಯಥಾಪ್ರಕಾರವಾಗಿ ಬಂದಿದ್ದಾರೆ. ಪಾರಿವ್ರಾಜ್ಯಂ ಪ್ರಾರ್ಥಯಾಮಾಸ ಧೀರಂ ತಂ ಧೀರಂ, ಆ ವೆಂಕಟನಾಥರನ್ನ ಪಾರಿವ್ರಾಜ್ಯಂ ಸನ್ಯಾಸವನ್ನು ಸ್ವೀಕಾರ ಮಾಡಿ ಎಂಬುದಾಗಿ ಪ್ರಾರ್ಥಯಾಮಾಸ ಸುಧೀಂದ್ರ ತೀರ್ಥರು ಕೇಳಿಕೊಂಡರು. ಕೇಳಿದ ತಕ್ಷಣ ವೆಂಕಟನಾಥರ ರಿಪ್ಲೈ ಹೇಗಿತ್ತು, ಅವರ ಪ್ರತಿಕ್ರಿಯೆ ಹೇಗಿತ್ತು? ಕ್ವಾಹಂ ನ್ಯಾಸಃ ಕುತ್ರವಾ ವೇದವಿದ್ಯಾ. ಅಲ್ಲರಿ, ಎಲ್ಲಿಯ ಸನ್ಯಾಸ, ಎಲ್ಲಿಯ ವೇದವಿದ್ಯಾ ಅಂತ ವೇದ ವೇದಾಂತ ಸಾಮ್ರಾಜ್ಯ. ತೇಕ್ವಾಪಿ ವಿದ್ಯಾಹಮಾರ್ಯ ಪಾರಂ ಸಿಂಧೋರ್ ಭಾರಮೂಢ್ವಾ ವಿವೇಕೀ ಗಂತುಂ ಯತ್ನಂ ಕೋಜನ ಸಂತನೋತಿ. ಭಾರವಾಗಿರ್ತಕ್ಕಂತಹ ವಸ್ತುವನ್ನು ತಲೆಯ ಮೇಲೆ ಇಟ್ಟುಕೊಂಡು ಸಮುದ್ರವನ್ನು ದಾಟುತ್ತೇನೆ ಅಂತಂದ್ರೆ ಹೇಗೆ ಅಸಾಧ್ಯವೋ, ಆ ಹಾಗೆ ಸನ್ಯಾಸ ಎಲ್ಲಿ, ನಾನೆಲ್ಲಿ ಎಂದರು. ಅಷ್ಟೊತ್ತಿಗಾಗಲೇ ಮಹಾಭಾಷ್ಯ ಮೊದಲಾದ ಬಿರುದುಗಳನ್ನು ಪಡೆದ ವೇದ ವೇದಾಂಗ ತತ್ವಜ್ಞರಾದ, ಶಾಸ್ತ್ರಗಳ ಒಂದು ಪರಿಶೀಲನೆಯನ್ನು ಮಾಡಿರ್ತಕ್ಕಂತಹ ಶ್ರೇಷ್ಠವಾಗಿರ್ತಕ್ಕಂಥ ಗ್ರಂಥಕರ್ತರಾದ, ಆ ಕಾಲದಲ್ಲಿಗೇನೆ ಸುಮಧ್ವ ವಿಜಯದ ಅಣುಮಧ್ವ ವಿಜಯಕ್ಕೆ ವಿಶೇಷವಾದ ವ್ಯಾಖ್ಯಾನವನ್ನು ರಚನೆ ಮಾಡಿದ ಮಹಾಜ್ಞಾನಿಗಳಾದ ವೆಂಕಟನಾಥರು ಎಲ್ಲಿಯ ಸನ್ಯಾಸ, ಎಲ್ಲಿ ನಾನು ಅಂದರು. ಇಂತಹ ವೈರಾಗ್ಯ ಅವರದ್ದು.
ಇಲ್ಲ, ನಮ್ಮ ಅನುಗ್ರಹ ಇರ್ತದೆ ಅಂತ ಹೀಗೆಲ್ಲ ಸುಧೀಂದ್ರ ತೀರ್ಥರು ಅಂದಾಗಲೂ ಕೂಡ ಒಂದು ಮಾತಂತಾರೆ ವೆಂಕಟನಾಥರು. ಬಾಲಾ ಭಾರ್ಯ ಬಾಲಕೋ ನೋಪನೀತಃ, ನನ್ನ ಹೆಂಡತಿ ಇನ್ನೂ ಚಿಕ್ಕವಳು, ನನ್ನ ಮಗನಿಗಿನ್ನೂ ಉಪನಯನ ಆಗಿಲ್ಲ, ಲಕ್ಷ್ಮೀನಾರಾಯಣಾಚಾರ್ಯರು ಇನ್ನೂ ಉಪನಯನ ಆಗಿಲ್ಲ, ಹೇಗೆ ನಾನು ಸನ್ಯಾಸ ಸ್ವೀಕಾರ ಮಾಡಲಿ ಅಂತ ಮತ್ತೆ ಪ್ರಶ್ನೆ ಮಾಡಿದರು. ಅವರಂತಾರೆ, ಎಲ್ಲ ಈ ಥರ ಪ್ರಶ್ನೆ ಮಾಡಬೇಕು ಅಂತಂದರೆ ವೆಂಕಟನಾಥರಿಗೆ ಹಾಗಾದರೆ ಅವರ ಮನಸ್ಸಿನಲ್ಲಿ ಅವರ ಹೆಂಡತಿ ಮೇಲೆ ಮೋಹ ಇತ್ತಾ ಅಂತ ನಮಗೊಂದು ಪ್ರಶ್ನೆ ಬರ್ತದೆ. ನಮಗೆಲ್ಲ ಇಂಥ ಪ್ರಶ್ನೆಗಳೇ ಬರೋದು. ಆದರೆ ಬಾಲಾಭಾರ್ಯ, ಇನ್ನೂ ಹೆಂಡತಿ ಚಿಕ್ಕವಳು ಅಂತ ವೆಂಕಟನಾಥರು ಯಾಕಂದ್ರು ಗೊತ್ತೇನು? ಒಂದು ನೂರು ಅಕಾರ್ಯವನ್ನು ಮಾಡಿದರೂ ಪರವಾಗಿಲ್ಲ, ಕುಟುಂಬವನ್ನು ಸಂರಕ್ಷಣೆ ಮಾಡಬೇಕಾದದ್ದು ಗಂಡನ ಜವಾಬ್ದಾರಿ, ಯಜಮಾನನ ಜವಾಬ್ದಾರಿ ಅಂತ ಮನುಸ್ಮೃತಿ ಹೇಳ್ತಾ ಇದೆ. ಆದ್ದರಿಂದ ಹೆಂಡತಿ ಮತ್ತು ಮಕ್ಕಳನ್ನು ರಕ್ಷಣೆ ಸಂರಕ್ಷಣೆ ಅದನ್ನು ಮಾಡ್ತಕ್ಕಂಥದ್ದು ಗಂಡನ ಯಜಮಾನನ ಜವಾಬ್ದಾರಿ. ಅದು ಊರು ಬಿಟ್ಟು ಹೋಗಿಬಿಡ್ತೀನಿ, ಕಾಡಿಗೆ ಸೇರಿಬಿಡ್ತೀನಿ, ಸನ್ಯಾಸ ತೊಗೊಂಡ್ಬಿಡ್ತೀನಿ ಅಂತಲ್ಲ. ಮದುವೆ ಮಾಡಿಕೊಂಡ ಮೇಲೆ ಹೆಂಡತಿ ಮಕ್ಕಳನ್ನು ಸಂರಕ್ಷಣೆ ಮಾಡಬೇಕು, ಇದು ಜವಾಬ್ದಾರಿ. ಇದು ನೂರು ಅಕಾರ್ಯ ಮಾಡಿ ಆದರೂ ಪರವಾಗಿಲ್ಲ. ಆಗ ವೆಂಕಟನಾಥರಂತಾರೆ, ಬಾಲಾಭಾರಿ ಅಂತ ಯಾಕಂದ್ರು ಹೆಂಡತಿ ಚಿಕ್ಕವಳನ್ನು ಭೋಗಿಸಬೇಕು ಅಂತಲ್ಲ, ಅವಳನ್ನು ರಕ್ಷಣೆ ಮಾಡಬೇಕು ನಾವು, ಅದು ಜವಾಬ್ದಾರಿ. ಆದ್ದರಿಂದ ಹೀಗೆ ಬಿಟ್ಟುಬಿಟ್ರೆ ಹೇಗೆ ಅಂತಂದಾಗ ಅವರಂತಾರೆ, ಹೆಂಡತಿ ಮಕ್ಕಳಿಂದ ಏನಾಗಬೇಕಾಗಿದೆ ಅಂತ ಸುಧೀಂದ್ರ ತೀರ್ಥರು ನಾನಾ ತರಹದ ಉಪದೇಶವನ್ನು ಮಾಡ್ತಾರೆ. ಅವರು ಹೀಗೆ ನೀವು ಬಲವಂತ ಮಾಡಿದರೆ ನಾನು ಮಠದಲ್ಲಿ ಇರಲ್ಲ ಅಂದ್ಬಿಟ್ರು ವೆಂಕಟನಾಥರು. ನಿರ್ಗಮಿಷ್ಯೆ, ಹೋಗಿಬಿಡ್ತೇನೆ ನಾನು ಅಂತ ಇಂತಹ ಒಂದು ಮಾತುಗಳನ್ನು ಆಡ್ತಾ ಇದ್ದಾರೆ. ವೆಂಕಟನಾಥರು ಬಂದರು. ಬಂದವರೇ ಮಲಗಿದ್ದಾರೆ ರಾತ್ರಿ, ಆ ದಿನ ರಾತ್ರಿ. ತಸ್ಯಾಂ ರಾತ್ರಿಯಾಂ ಅಂತ್ಯಾಂ ಅರ್ಧಭಾಗೆ, ಅಂದರೆ ಆ ಆ ರಾತ್ರಿ ಮುಗಿಯುವ ಕೊನೆಯ ಘಳಿಗೆ, ಅಂತ್ಯಾಯಾಮ್ ಅರ್ಧಭಾಗೆ. ಕಾಂಚಿದ್ದೇವೀಂ ಕಾಂಚಿಕಾ ಲಕ್ಷ್ಮ್ಯನೀವಿಂ ಶಯ್ಯೋಪಾಂತೆ ಶಾರದಾಂ ಭೋಜನೇತ್ರ, ಅದ್ಭುತವಾದ ಲಕ್ಷಣಗಳನ್ನು ಕೂಡಿದ ಒಬ್ಬ ಸ್ತ್ರೀ ಕಾಣಿಸಿಕೊಂಡ್ಳು. ಏನಿದು, ಎಂಥ ಸ್ತ್ರೀ ಇವಳು? ಭಾಷಾದೇವಿ ಸರ್ವಸಾಕ್ಷಾನ್ ಮನೀಷ, ಸರಸ್ವತಿಯಂತೆ ಕಾಣ್ತಾ ಇದ್ದಾಳಲ್ಲ. ವೆಂಕಟನಾಥರಂತಾರೆ, ಯದ್ವಾ ನಾರಿ ಕಿನ್ನರಿ ಓರಗೀವ, ಇವಳೇನು ಕಿನ್ನರಿನಾ ಅಥವಾ ಸರ್ಪಕನ್ನಿಕೆನಾ ದೇವಸ್ತ್ರೀವಾ? ಹಂತಯ ಕಾಚಿದಸ್ತು ಕಸ್ಮಾದೇಶಾಭ್ಯಾಗತ ಮತ್ಸಮೀಪಂ, ಇವಳೇಕ ನನ್ನ ಬಳಿಯಲ್ಲಿ ಬರ್ತಾ ಇದ್ದಾಳೆ? ಪ್ರೋವಾಚೈಷಾ ಚಿಂತಯಂತಂ ತಮಿತ್ತಂ, ಹೀಗೆ ಹೇಳಿದಾಗ ಆ ಸ್ತ್ರೀ ಹೇಳ್ತಾಳಂತೆ, ವಿದ್ಯಾಲಕ್ಷ್ಮೀಂ ವಿದ್ಧಿಮಾಂ ವಿದ್ವದಾದ್ಯ, ನನ್ನನ್ನು ಯಾರೋ ತಿಳಿಬೇಡ ವೆಂಕಟನಾಥ, ವಿದ್ಯಾಲಕ್ಷ್ಮಿ ನಾನು ಬಂದಿದ್ದೇನಪ್ಪ, ನಿನಗೊಂದು ಕೆಲವು ಉಪದೇಶವನ್ನು ಮಾಡ್ತಾ ಇದ್ದೇನೆ ಕೇಳು ಅಂತ ಆ ವಿದ್ಯಾಲಕ್ಷ್ಮಿ ಉಪದೇಶವನ್ನು ಮಾಡ್ತಾ ಇದ್ದಾಳಂತೆ. ನಾನು ಇದುವರೆಗೂ ಕೂಡ ವ್ಯಾಸರಾಜರಿಂದ, ವಿಜಯೇಂದ್ರ ಸ್ವಾಮಿಗಳವರಿಂದ, ಸುಧೀಂದ್ರ ತೀರ್ಥರಿಂದ ಬೆಳೆದು ನಿಂತಿದ್ದೇನೆ. ನನಗೊಂದು ರಕ್ಷಣೆ, ನನಗೊಂದು ವಿಶೇಷವಾಗಿರ್ತಕ್ಕಂತಹ ಆಶ್ರಯ ಬೇಕಿದೆ, ಅದಕ್ಕೆ ನೀನೇ ಅದನ್ನು ಸಮರ್ಥನಾಗಿರ್ತಕ್ಕಂಥವನು ಅಂತ ಈ ಪ್ರಕಾರ ಹೇಳ್ತಾ, ನೀನು ಒಂದು ವೇಳೆ ಸನ್ಯಾಸವನ್ನು ಸ್ವೀಕಾರ ಮಾಡದೆ ಹೋದರೆ ಗುರುಕುಲ ಎಲ್ಲವೂ ಕೂಡ ನರಿಗಳ ಕೂಗಾಟದಂತೆ ಆಗಿಬಿಡುತ್ತದೆ, ಹಸ್ತಪ್ರತಿಗಳೆಲ್ಲವೂ ಕೂಡ ಆ ಚೆಲ್ಲಾಪಿಲ್ಲಿ ಹುಳುಗಳಿಂದ ಕೂಡಿ ತಿಂದು ಚೆಲ್ಲಾಪಿಲ್ಲಿ ಆಗಿಬಿಡುತ್ತದೆ. ಈ ಹಿಂದೂ ಸಾಮ್ರಾಜ್ಯವನ್ನು ರಕ್ಷಣೆ ಮಾಡುವವರು ಯಾರು? ವೇದಾಂತ ಸಾಮ್ರಾಜ್ಯವನ್ನು ರಕ್ಷಣೆ ಮಾಡುವವರು ಯಾರು? ಪಾಠ ಪ್ರವಚನ ಆಗಬೇಕು, ಹಸ್ತಪ್ರತಿಗಳ ಸಂರಕ್ಷಣೆ ಆಗಬೇಕು, ವಿದ್ಯಾಭಿವೃದ್ಧಿ ಆಗಬೇಕು, ವಿದ್ಯಾಪೀಠದ ಅಭಿವೃದ್ಧಿ ಆಗಬೇಕು, ಗುರುಕುಲದ ಔನ್ನತ್ಯ ಸಾಧಿಸಬೇಕು, ವಿದ್ಯಾರ್ಥಿಗಳು ಮುಂದೆ ಬರಬೇಕು, ಶಾಸ್ತ್ರ ಪ್ರಪಂಚ ಶಾಸ್ತ್ರ ಪ್ರ ಪ್ರಚಾರ ಮುಂದೆ ಆಗ್ತಕ್ಕಂಥದ್ದಾಗಬೇಕು, ಹರಿಸರ್ವೋತ್ತಮ ತತ್ವ ಎಲ್ಲ ಕಡೆಯಲ್ಲಿಯೂ ಪ್ರಚಾರ ಆಗಬೇಕು. ಇದಿಷ್ಟೂ ಆಗಬೇಕು ಅಂತಾದರೆ ನೀನು ಸನ್ಯಾಸ ಸ್ವೀಕಾರ ಮಾಡಲೇಬೇಕು. ಮಾಡದೇ ಇದ್ದರೆ ಇದೆಲ್ಲವೂ ಕೂಡ ಅನರ್ಥಕ್ಕೆ ದಾರಿಯಾಗಿಬಿಡ್ತದೆ. ಆದ್ದರಿಂದ ನೀನು ಮಾಡಲೇಬೇಕು ಅಂತ ಆ ವಿದ್ಯಾಲಕ್ಷ್ಮಿ ನಾನಾ ತರಹದ ಮಾತುಗಳನ್ನಾಡುತ್ತಾ ಕೊನೆಗೊಂದು ಅಂತ ಒಂದು ಮಾತಂತಾಳೆ. ಶ್ರೀರಾಮಾರ್ಚ ಪೂಜ್ಯತೆ ಏನ ತಸ್ಮಿನ್. ಶ್ರೀರಾಮಾರ್ಚ ಒಂದು ಅರ್ಚಾ ಪ್ರತಿಮೆ ಇದೆಯಲ್ಲ ಪರಂಪರೆಯಲ್ಲಿ, ಆ ಮೂಲರಾಮದೇವರು, ಆ ಚತುರ್ಯುಗ ಬ್ರಹ್ಮಕರಾರ್ಚಿತವಾಗಿರ್ತಕ್ಕಂತಹ ಶ್ರೀಮನ್ ಮೂಲರಾಮದೇವರನ್ನ ನೀನೇ ಪೂಜೆ ಮಾಡಬೇಕು ಅಂತ ಅಕಲ್ಪಯತ್ ವ್ಯಾಸದೇವ ಅಂದರು. ಸಾಕ್ಷಾತ್ ವೇದವ್ಯಾಸ ದೇವರೇ ಅದನ್ನು ವ್ಯವಸ್ಥೆಗೊಳಿಸಿ ಆಗಿದೆ. ಏನಂತ, ಆ ಯಾರು ಈ ರಾಮ ಪ್ರತಿಮೆಯನ್ನು ಪೂಜೆ ಮಾಡತಕ್ಕವರಾಗುತ್ತಾರೋ ಅಂಥವರಿಗೆ ಆ ಸನ್ಯಾಸಿಗಳಿಂದಲೇ ಇದು ಪೂಜೆ ಆಗಬೇಕು. ಅವರಲ್ಲಿ ನಾನು ಒಂದು ರೂಪದಿಂದ ಇರುತ್ತೇನೆ. ಅಂದರೆ ಯಾರು ಮೂಲ ರಾಮದೇವರ ಪೂಜೆಯನ್ನು ಮಾಡುತ್ತಾರೋ ಒಂದು ರೂಪದಿಂದ ಅಲ್ಲಿ ವಿದ್ಯಾಲಕ್ಷ್ಮಿ ಇರತಕ್ಕವಳಾಗಿರ್ತಾಳ. ತಸ್ಮಾತ್ ಸಾಹಂ ತೇಷು ನಿತ್ಯಂ ವಸಾಮಿ. ಕರ್ಮಂದ್ರಿ ಕರ್ಮಂದೀಂದ್ರೇರ್ವ ಪೂಜಾ ಪೂಜಾಪಿ ಕ್ಲುಪ್ತ. ಅದು ಸನ್ಯಾಸಿಗಳಿಂದಲೇ ಪೂಜೆ ಆಗಬೇಕು. ಅದಕ್ಕೆ ಅಂತಾರೆ ಸುರಾಶ್ಚ ಯತಯೋ ಭೂತ್ವ, ಹ್ಮ್ ಸಾಕ್ಷಾತ್ ದೇವತೆಗಳೇ ಭೂಲೋಕದಿಗೆ ಭೂಲೋಕದಲ್ಲಿ ಯತಿಗಳಾಗಿ ಬಂದು ಮೂಲರಾಮದೇವರ ಪೂಜೆ ಮಾಡ್ತಾರೆ ಅಂತ. ಅದು ಸಾಮಾನ್ಯವಾದದ್ದಲ್ಲ. ಸುರಾಶ್ಚ ಯತೋ ಯತಯೋ ಭೂತ್ವ ರಾಮಚಂದ್ರ ಅಪೂಜಯನ್ ಎಂಬುದಾಗಿ ವಾಸಿಷ್ಠ ರಾಮಾಯಣದ ಮಾತು. ಈ ಹಿನ್ನೆಲೆಯಲ್ಲಿ ಕರ್ಮಂದ್ರೀರೈರಪಿ ಕರ್ಮಂದಿಗಳ ಕರ್ಮಂದೀಂದ್ರೈರೇವ ಪೂಜಾಪಿ ಕ್ಲುಪ್ತ, ಸನ್ಯಾಸಿಗಳಿಂದಲೇ ಪೂಜೆ ಆಗಬೇಕು ಅಂತಹ ಪೀಠಾಧಿಪತಿ ನೀನು ಆಗಬೇಕಾಗಿದೆ. ರಾಘವೇಂದ್ರ ಸ್ವಾಮಿಗಳವರಾಗಿ ಬಂದು, ಅವರ ಹೆಸರು ರಾಘವೇಂದ್ರ ಅಂದರೆ ರಾಮದೇವರ ಹೆಸರೇ, ಬಂದು ಮೂಲ ರಾಮದೇವರ ಪೂಜೆಯನ್ನು ನೀನೇ ಮಾಡಬೇಕು. ನಿನ್ನಲ್ಲಿ ನಾನು ಸನ್ನಿಧಾನದಿಂದ ಕೂಡತಕ್ಕವನಾಗ್ತೇನೆ. ಯಾರು ಮೂಲ ರಾಮದೇವರ ಪೂಜೆ ಮಾಡ್ತಾರೋ ಅವರಲ್ಲಿ ನನ್ನ ಸನ್ನಿಧಾನ ಇರುತ್ತದೆ ಅಂತ ಈ ಪ್ರಕಾರವಾಗಿ ಹೇಳ್ತಕ್ಕವಳಾಗಿದ್ದಾಳೆ. ಹ್ಮ್ ತಸ್ಮಾತ್ ಅಂಗೀಕೃತ್ಯ, ಅಂಗೀಕಾರ ಮಾಡು ಅಂತೆಲ್ಲ ಹೇಳಿದ್ಲು. ಕೊನೆಗೆ ನೀನು ಅಂಗೀಕಾರ ಮಾಡಿದರೆ ಎಂತಹ ಒಂದು ವಿಶೇಷವಾದ ಅನುಗ್ರಹ ಆಗ್ತದೆ ಅಂತ ನಮ್ಮ ಭಾರತೀ ದೇವಿ ಅಂದ್ರೆ ಸಾಕ್ಷಾತ್ ವಿದ್ಯಾಲಕ್ಷ್ಮಿ ಅನುಗ್ರಹವನ್ನು ಮಾಡ್ತಾ ಇದ್ದಾಳೆ. ನೇದಾನೀಮೇತಾದೃಶ ಸಂಪ್ರಮೋದ, ನೀನು ಒಂದು ವೇಳೆ ಸನ್ಯಾಸವನ್ನು ಸ್ವೀಕಾರ ಮಾಡಿದರೆ ಅದಕ್ಕಿಂತಲೂ ಸಂತೋಷದ ಒಂದು ಸಮಾರಂಭವೇ ನನ್ನ ಜೀವನದಲ್ಲಿ ಇಲ್ಲ ಅಂತ ಅಂತ ಮಾತುಗಳನ್ನು, ಅತಿಶಯದ ಮಾತುಗಳನ್ನು ಹೇಳ್ತಾಳೆ. ಪಾರಿವ್ರಾಜ್ಯಂ ಯಾದೃಶ ಪ್ರಾಪ್ಯತೆ ಚೇತ್ ಸಂಪ್ರಾಪ್ತಾತ್ವಾಂ ನತ್ಯಜಾಮಿ ಕ್ಷಣಂ ವಾ, ಒಂದು ಕ್ಷಣವೂ ನಿನ್ನ ಬಿಟ್ಟಿರುವುದಿಲ್ಲ. ಅಷ್ಟು ಭಾರತೀ ದೇವಿಯರ ಕಾರುಣ್ಯ ನಮ್ಮ ರಾಯರ ಮೇಲೆ, ವಿದ್ಯಾಲಕ್ಷ್ಮಿಯ ಕಾರುಣ್ಯ. ಸ್ವಪ್ನೇವ, ಅದಕ್ಕೆ ವಿದ್ಯಾಮಠ ಅಂತ ಇದಕ್ಕೆ ಬರತಕ್ಕಂಥದ್ದಾಗಿದೆ. ವಿದ್ಯಾಲಕ್ಷ್ಮಿಯ ಸಂಪೂರ್ಣ ಸನ್ನಿಧಾನ ರಾಘವೇಂದ್ರ ಸ್ವಾಮಿಗಳವರಲ್ಲಿ. ಸ್ವಪ್ನೇವಾಹಂ ನ ಸ್ಮರಾಮ್ಯನ್ಯ ಭಿಕ್ಷೋಹ, ಭಾರತ ವಿದ್ಯಾಲಕ್ಷ್ಮಿ ಅಂತಾಳೆ, ನನ್ನ ಸ್ವಪ್ನದಲ್ಲೂ ಇನ್ನೊಬ್ಬ ಸನ್ಯಾಸಿಗಳನ್ನು ನಾನು ಸ್ಮರಣೆ ಮಾಡುವುದಿಲ್ಲಪ್ಪ, ನೀನು ಪೀಠಾಧಿಪತ್ಯವನ್ನು ಸ್ವೀಕಾರ ಮಾಡಿದರೆ ಅಂತ ಇಷ್ಟು ಅನುಗ್ರಹವನ್ನು ಮಾಡ್ತಾ ಇದ್ದಾಳೆ. ಅದ ಅದಾದಂತೆ ವೆಂಕಟನಾಥರು ಭಾರತೀ ದೇವಿಯರ ಅನುಗ್ರಹದಿಂದ ವಿರಜಾಹೋಮ ಎಲ್ಲವನ್ನು ಮಾಡಿಕೊಂಡು, ವಾಸ್ತವಿಕವಾಗಿ ಮೊದಲು ಮಗನ ಉಪನಯನವೆಲ್ಲ ಮಾಡ್ತಾರೆ, ಜವಾಬ್ದಾರಿಯನ್ನೆಲ್ಲ ಮಾಡಿಕೊಂಡು ತದಾದ ನಂತರದಲ್ಲಿ ವಿರಜಾಹೋಮ ಮೊದಲಾದವುಗಳನ್ನು ಮಾಡಿಕೊಂಡು ರಾಮಭದ್ರೈವ ಭದ್ರಭಾಜನಂ ತತ್ಕೃಪೇವ ಜಗತಾಂ ಹಿತೇರತಃ ಎಂಬುದಾಗಿ ರಾಮದೇವರ ಅನುಗ್ರಹದಿಂದ ರಾಘವೇಂದ್ರ ಎಂಬ ನಾಮ ಇರಿಸಿಕೊಂಡು ಎನ್ನುವಂತೆ ಸುಧೀಂದ್ರ ತೀರ್ಥರು ವೇದಾಂತ ಸಿಂಹಾಸನದಲ್ಲಿ ಶ್ರೀಮದ್ ಆಚಾರ್ಯರ ಮೂಲ ಮಹಾಸಂಸ್ಥಾನದಲ್ಲಿ ಪೀಠ ಯಾವ ವ್ಯಾಸಮುಷ್ಟಿ ಅದನ್ನು ಹೇಳ್ತಾರೆ ಇಲ್ಲಿ, ವ್ಯಾಸದೇವ ಔಪಲೌ ದ್ವೌ ಎಂಬುದಾಗಿ ಎರಡು ವ್ಯಾಸಮುಷ್ಟಿಗಳನ್ನು ಇಟ್ಟು ಪಟ್ಟಾಭಿಷೇಕವನ್ನು ಮಾಡತಕ್ಕ ಹೇಳ್ತಾರೆ. ಶ್ರೀರಾಮಾರ್ಚಾಂ ವ್ಯಾಸದೇವೋ ಔಪಲೌ ವ್ಯಾಸದೇವೋಪಲೌ ದ್ವೌ ಶಾಸ್ತ್ರೌಘಾನಾಂ ಪುಸ್ತಕಂ ಚಾಮರೇ ಚ ಶ್ವೇತಛತ್ರಂ ಸ್ವರ್ಣಯಾಮಂ ಸ್ವರ್ಣಯಾನಂ ಸವಾದ್ಯಂ ಪ್ರಾದಾದಸ್ಮಿ ರಾಜಚಿಹ್ನಂ ಚ ಸರ್ವಂ. ರಾಜಚಿಹ್ನೆ ಏನೇನು ಕೊಟ್ಟರು ಅಂತ ಸುಧೀಂದ್ರ ತೀರ್ಥರು ಮೂಲರಾಮದೇವರ ಪ್ರತಿಮೆಯನ್ನು ಮತ್ತು ಎರಡು ವ್ಯಾಸಮುಷ್ಟಿಯನ್ನು, ಶಾಸ್ತ್ರ ಸಮೂಹದ ಪುಸ್ತಕವನ್ನು, ಎರಡು ಚಾಮರಗಳನ್ನು, ಬಿಳಿಯ ಛತ್ರಿಯನ್ನು, ಚಿನ್ನದ ಪಲ್ಲಕ್ಕಿಯನ್ನು, ಶಂಖ, ಧವಲ, ಮದ್ ಮದ್ದಳೆ, ಭೇರಿ, ಕಹಳೆ ಮುಂತಾಗಿರತಕ್ಕಂತಹ ನಾಲ್ಕು ವಿಧವಾದ ವಾದ್ಯಗಳನ್ನು ಮತ್ತು ಚಿನ್ನದ ಕಟ್ಟಿಗೆ ಕೋಲು, ಬೆಳ್ಳಿಗೆ ಕಟ್ಟಿಗೆ ಕೋಲು, ತಾಳ, ಸ್ತುತಿಪಾಠಕರು, ಹಗಲು ದೀವಟಿಗೆ ಮುಂತಾದ ರಾಜಮರ್ಯಾದೆಯನ್ನು, ಇದೆಲ್ಲವನ್ನೂ ಕೂಡ ಸುಧೀಂದ್ರ ತೀರ್ಥರು ರಾಘವೇಂದ್ರ ಸ್ವಾಮಿಗಳವರಿಗೆ ಕರುಣಿಸಿದರು. ಆ ಕರುಣಿಸುವಾಗ ಮಾತನ್ನು ಹೇಳ್ತಾರೆ, ಪಟ್ಟಾಭಿಷೇಕವನ್ನು ಮಾಡುವಾಗ ಈ ಮಾತನ್ನಾಡುತ್ತಾರೆ. ರಾಘವೇಂದ್ರ ಅಂತ ಹೆಸರಿಡಬೇಕಲ್ಲ, ಶ್ರೀ ಸುರೇಂದ್ರ ವದಯಂ ತಪಸ್ಯಯ ಶ್ರೀ ಜಯೇಂದ್ರ ಇವ ಕೀರ್ತಿ ಸಂಪದ ವಿಶ್ರುತೋಹಮಿವ ವಾದ ಸಂಗರೇ ರಾಘವೇಂದ್ರ ಯತಿರಾಟ್ ಸಮೇಧತಾಂ. ನೀನು ಹೇಗಾಗಬೇಕು ಗೊತ್ತೇನಪ್ಪ ವೆಂಕಟನಾಥ, ನಿಂಗೆ ರಾಘವೇಂದ್ರ ಅಂತ ಹೆಸರಿಡ್ತಾ ಇದ್ದೇನೆ. ಶ್ರೀ ಸುರೇಂದ್ರವದಯಂ ತಪಸ್ಯಯ, ನಮ್ಮ ಪರಂಪರೆಯಲ್ಲಿ ಬಂದ ಮೂರು ಬಾರಿ ಉಪವಾಸ ವ್ರತ ನಿರತರಾಗಿ ನಲವತ್ತು ವರ್ಷಗಳ ಕಾಲ ಉಪವಾಸವನ್ನು ಮಾಡಿದ ಸುರೇಂದ್ರ ತೀರ್ಥರಂತಹ ತಪಸ್ವಿಯಾಗು. ಏನು ಮಾತುಗಳ ಆಶೀರ್ವಾದ. ಶ್ರೀ ಜಯೀಂದ್ರ ಇವ ಕೀರ್ತಿ ಸಂಪದ, ಅರವತ್ನಾಲ್ಕು ವಿದ್ಯೆಯಲ್ಲಿ ಪಾರಂಗತರಾದ ನೂರ ನಾಲ್ಕು ಗ್ರಂಥಗಳನ್ನು ರಚನೆ ಮಾಡಿದ ವಿಜಯೀಂದ್ರ ತೀರ್ಥರಂತಹ ಕೀರ್ತಿಯನ್ನು ಪಡೆಯಬೇಕು. ವಿಶ್ರುತೋಹಮಿವ ಕೀರ್ತಿ ವಿಶ್ರುತೋಹಮಿವ ವಾದಸಂಕರೇ, ಗರುಡ ವಾಹನ ಲಕ್ಷ್ಮೀನಾರಾಯಣನ ಉಪಾಸನೆಯಿಂದ ಕುಶಾಗ್ರ ಮತಿಯಿಂದ ಕೂಡಿರ್ತಕ್ಕಂತಹ ವಿಶೇಷವಾದ ವಾದ ಸಂಗರವನ್ನು ಮಾಡುತ್ತಾ ವಾದ ದಿಗ್ವಿಜಯವನ್ನು ಮಾಡಿರ್ತಕ್ಕಂತಹ ಆ ಒಂದು ಅನುಗ್ರಹ, ಗರುಡವಾಹನ ಲಕ್ಷ್ಮೀನಾರಾಯಣನ ಅನುಗ್ರಹ ನನ್ನಲ್ಲಿ ಹೇಗಿದೆಯೋ, ಅಂದರೆ ನಾನು ಹೇಗೆ ವಾದಮಲ್ಲನಾಗಿದ್ದೇನೋ ನೀನೂ ಕೂಡ ವಾದದಲ್ಲಿ ದಿಗ್ವಿಜಯವನ್ನು ಸಾಧಿಸ್ತಕ್ಕಂಥವನಾಗು ನನ್ನಂತೆ. ನಿನಗೆ ರಾಘವೇಂದ್ರ ಎಂಬುದಾಗಿ ಹೆಸರನ್ನು ಇಡ್ತಾ ಇದ್ದೇನೆ. ಯತಿರಾಟ್ ಸಮೇಧತಾಂ ಎಂಬುದಾಗಿ ನಮ್ಮ ಸುಧೀಂದ್ರ ತೀರ್ಥರು ಅನುಗ್ರಹವನ್ನು ಮಾಡಿ ರಾಘವೇಂದ್ರ ತೀರ್ಥರು ಎಂಬುದಾಗಿ ಅವರಿಗೆ ಪಟ್ಟಾಭಿಷೇಕವನ್ನು ಮಾಡಿದರು ಅನ್ನುವಲ್ಲಿಗೆ ಈ ಏಳನೇ ಸರ್ಗವನ್ನು, ಯಾವ ಆರನೇ ಸರ್ಗವನ್ನು ಪರಿಸಮಾಪ್ತಿಗೊಳಿಸ್ತಾ ಇದ್ದಾರೆ. ಇನ್ನು ಮುಂದಕ್ಕೆ ಪಟ್ಟಾಭಿಷಿಕ್ತರಾಗಿ ರಾಘವೇಂದ್ರ ಸ್ವಾಮಿಗಳವರು ಅನೇಕವಾಗಿರ್ತಕ್ಕಂತಹ ತೀರ್ಥಯಾತ್ರೆಯನ್ನು ಕೈಗೊಂಡು ಮನ್ನಾರುಗುಡಿ, ದ್ಯುಪರೀಶ, ಮತ್ತು ಯಾವ ಮಂಗಲಮಯವಾದ ವಿಷ್ಣುಮಂಗಲ, ಉಡುಪಿ ಮೊದಲಾದ ಅನೇಕ ಕ್ಷೇತ್ರ, ತಿರುವಣ್ಣಾಮಲೈ ಮೊದಲ ಅನೇಕ ಕ್ಷೇತ್ರಗಳನ್ನು ಸಂಚಾರ ಮಾಡುತ್ತಾ, ಅನೇಕ ಶಿಷ್ಯರಿಗೆ <coughs> ವಿಶೇಷವಾದ ಬೋಧನೆಯನ್ನು ಮಾಡುತ್ತಾ, ಅನೇಕ ಗ್ರಂಥಗಳನ್ನು ರಚನೆ ಮಾಡುತ್ತಾ, ಐವತ್ತು ಗ್ರಂಥಗಳನ್ನು <coughs> ಹೆಚ್ಚು ಹೆಚ್ಚು ಗ್ರಂಥಗಳನ್ನು ಕೂಡ ರಚನೆ ಮಾಡತಕ್ಕಂತಹವರಾಗಿ ಪುರುಷ ಸೂಕ್ತಕ್ಕೆ ವ್ಯಾಖ್ಯಾನ, ಅಂಬರೀಣಿ ಸೂಕ್ತಕ್ಕೆ ವ್ಯಾಖ್ಯಾನ, ತಂತ್ರದೀಪಿಕಾ, ತತ್ವದೀಪ, ವಿಶೇಷವಾದ ತತ್ವಮಂಜರಿ, ಭಾವದೀಪ, ಹೀಗೆ ಅನೇಕ ಗ್ರಂಥಗಳನ್ನು, ಉಪನಿಷತ್ ಖಂಡಾರ್ಥಗಳು, ಏನು ಒಂದೇ ಎರಡೇ ಅದೆಲ್ಲವೂ ಕೂಡ ಅನೇಕ ಗ್ರಂಥಗಳನ್ನು ರಚನೆ ಮಾಡಿ ವಿದ್ವಾಂಸರಿಗೆ ಗ್ರಂಥಗಳ ಮುಖಾಂತರವಾಗಿ ಕಾಮಧೇನು ಕಲ್ಪವೃಕ್ಷರಾಗಿ, ಬಯಸಿ ಬಂದಿರತಕ್ಕಂತಹ ಭಕ್ತರಿಗೆ ಬೇಡಿದ್ದನ್ನು ಕರುಣಿಸ್ತಕ್ಕಂತಹ ಕಾಮಧೇನು ಕಲ್ಪವೃಕ್ಷರಾಗಿ, ಈಗ ಅನೇಕರಿಗೆ ಅನೇಕ ರೀತಿಯ ಅನುಗ್ರಹವನ್ನು ಮಾಡುತ್ತಾ ಅನೇಕವಾಗಿರತಕ್ಕಂತಹ ಆ ಕರ್ನಾಟಕದ ಭಾರತದಾದ್ಯಂತ ಅಲ್ಲಲ್ಲಿ ಅಲ್ಲಲ್ಲಿ ಮೃತ್ತಿಕಾ ವೃಂದಾವನ ಸನ್ನಿಧಾನ ರೂಪದಿಂದ, ಜ್ಯೋತಿ ರೂಪದಿಂದ, ಅವರೇ ಒಂದು ರೂಪದಿಂದ ಆ ಸನ್ನಿಹಿತರಾಗಿ ಅನೇಕ ಭಕ್ತರನ್ನು ಎಲ್ಲ ಕಡೆಯಲ್ಲಿಯೂ ಕೂಡ, ರಾಯರು ಅಂತಂದರೆ ಕರುಣಾ ಸಮುದ್ರರು ಅಂತ ಅರ್ಥ. ಆ ರಾಯರಿಗೆ ವಿಶೇಷವಾದ ಸ್ಥಾನಮಾನವನ್ನು ಇಡೀ ಮಾಧ್ವ ಪರಂಪರೆಯಲ್ಲಿ ರಾಯರಿಗೆ ಮಾತ್ರ ಕೊಟ್ಟಿದ್ದಾನೆ ಭಗವಂತ. ಕಾರಣ ಏನು ಅಂತಂದರೆ, ಹೇಗೆ ಪ್ರಹ್ಲಾದರಾಜರನ್ನು ಮೆರೆಸಬೇಕು ಅಂತ ಪ್ರಹ್ಲಾದರಾಜರ ಸ್ತೋತ್ರವನ್ನು ಕೇಳಿಯೇ ನರಸಿಂಹದೇವರು ಶಾಂತರಾದರೋ, ಲಕ್ಷ್ಮೀದೇವಿ ಚಿಕ್ಕವಳು ಅಂತ ಅರ್ಥ ಅಲ್ಲ, ಪ್ರಹ್ಲಾದರಾಜರ ಆ ಕಾಲಕ್ಕೆ ದೊಡ್ಡವರು ಮಾಡಬೇಕು ಅಂತ. ಹಾಗೆ ಪರಂಪರೆಯಲ್ಲಿ ಬಂದಿರತಕ್ಕಂತಹ ಪದ್ಮನಾಭ ತೀರ್ಥರು, ಟೀಕಾಕೃತ್ಪಾದರು ಮೊದಲಾದವರು ರಾಯರನ್ನ ಮುಂತರಬೇಕು, ರಾಯರು ಇವತ್ತು ಆ ವಿಶೇಷವಾದ ಭಗವತ್ ಸಂಕಲ್ಪದಂತೆ ಮೆರೀತಕ್ಕವರಾಗಬೇಕು ಅನ್ನುವ ಒಂದು ಕಾರುಣ್ಯವನ್ನು ರಾಯರ ಮೇಲೆ ಹರಿಸಿದ್ದರಿಂದ ರಾಘವೇಂದ್ರ ಸ್ವಾಮಿಗಳವರು ಎನ್ನುವ ಹೆಸರಿನಿಂದ, ರಾಘವೇಂದ್ರ ಎನ್ನುವ ರೂಪದಿಂದ ರಾಮದೇವರೇ ಅವರ ಚಕ್ರರೂಪನಾಗಿ ವೃಂದಾವನದಲ್ಲಿ ಸನ್ನಿಹಿತರಾಗಿ ರಾಮ, ಕೃಷ್ಣ, ವೇದವ್ಯಾಸ, ಲಕ್ಷ್ಮೀ ನರಸಿಂಹ ರೂಪದಿಂದ, ನಾಲ್ಕು ರೂಪದಿಂದ, ಹಯಗ್ರೀವ ರೂಪದಿಂದ ಇದ್ದುಕೊಂಡು ಜ್ಞಾನ, ಭಕ್ತಿ, ವೈರಾಗ್ಯ, ಆಯುಷ್ಯ ಆಯುಷ್ಯ ಆರೋಗ್ಯ, ಸಂಪತ್ತು, ಆ ಯಾವ ಅಧಿಕಾರ, ಸ್ಥಾನ, ಸಂತಾನ ಎಲ್ಲವನ್ನೂ ಕೂಡ ಕರುಣಿಸ್ತಕ್ಕಂತಹ ರೂಪದಿಂದ ರಾಘವೇಂದ್ರ ಸ್ವಾಮಿಗಳವರ ವೃಂದಾವನದಲ್ಲಿ ಸನ್ನಿಹಿತನಾಗಿ ಭಗವಂತನೇ ವಾಯುದೇವರೇ ಅಷ್ಟು ಅನುಗ್ರಹವನ್ನು ಮಾಡಿದ್ದಾರೆ. ಅಂತಹ ರಾಘವೇಂದ್ರ ಸ್ವಾಮಿಗಳವರ ಆ ವರ್ಧಂತಿ ಮತ್ತು ಪಟ್ಟಾಭಿಷೇಕದ ಅಂಗವಾಗಿ ಏನು ಸಂಚಿಕೆಯ ಮುಖಾಂತರವಾಗಿ ಜ್ಞಾನವಾಹಿನಿಯಲ್ಲಿ ನಾವು ರಾಘವೇಂದ್ರ ಸ್ವಾಮಿಗಳವರ ಚರಿತ್ರೆಯನ್ನು ಶ್ರವಣ ಮಾಡಿರ್ತಕ್ಕಂತಹವರಾಗಿದ್ದೇವೋ, ಇದರಿಂದ ರಾಘವೇಂದ್ರ ಸ್ವಾಮಿಗಳವರು ಅವರ ಅಂತರ್ಯಾಮಿಯಾಗಿರ್ತಕ್ಕಂತಹ ವಾದಿರಾಜರ ಹೃದ್ಗುಹಾವಾಸಿ ಲಕ್ಷ್ಮೀ ಹಯಗ್ರೀವ ಶ್ರೀಮನ್ ಮೂಲರಾಮದೇವ ಲಕ್ಷ್ಮೀ ಹೈಗ್ರೀವರಿಂದ ಅಭಿನ್ನನಾಗಿರತಕ್ಕಂತಹ ರಾಘವೇಂದ್ರ ಸ್ವಾಮಿಗಳವರಿಂದ ವಿಶೇಷವಾಗಿ ಉಪಾಸ್ಯನಾದ ಚತುರ್ಯುಗ ಬ್ರಹ್ಮಕರಾರ್ಚಿತವಾಗಿರ್ತಕ್ಕಂತಹ ಮೂರು ಕಡೆಯಲ್ಲಿ ವಕ್ರದಿಂದ ಕೂಡಿದ ಶುದ್ಧಾಂ ತಾಮ್ರಮಯೀಂ ಶಸ್ತಾಂ ಎನ್ನುವಂತೆ ಸಾಕ್ಷಾತ್ ಯಾವ ಮೂಲರಾಮದೇವರು ಸಕಲರಿಗೂ ಸನ್ಮಂಗಳವನ್ನು ಉಂಟು ಮಾಡಲಿ ಅಂತ ಹೇಳ್ತಾ ಎರಡು ಮಾತುಗಳನ್ನು ಶ್ರೀಕೃಷ್ಣಾರ್ಪಣಮಸ್ತು.